ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇಷ್ಟು ದಿನ ನನ್ನ ತಮ್ಮನ ಮದುವೆ ವಿಡಿಯೋ ಎಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ? ಇವತ್ತು ನನ್ನ ತಂಗಿ ಮದುವೆ ವಿಡಿಯೋವನ್ನು ಸೀರೀಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಫಸ್ಟ್ ನಾವು ಅಕ್ಷತೆ ಕಲ್ಸೋದು ಮತ್ತು ಅಕ್ಕಿ ತೊಳಸೋ ಶಾಸ್ತ್ರ ಎಲ್ಲ ಹೇಗಿದೆ ಏನು ಹೇಳೋದನ್ನು ನೋಡ್ತಾ ಹೋಗೋಣ. ಸ್ಟಾರ್ಟ್ ಮಾಡೋಣ ಅಲ್ವಾ? ಎಸ್.
ಆರಂಭದಲ್ಲಿ ನಮಿಪೆ ಬಾಗಿಶಿರವಾ ಹೇರಂಭ ನೀನೊಲಿದು ನೀಡ ಮಗೆ ವರವಾ. ಆರಂಭದಲ್ಲಿ ನಮಿಪೆ ಬಾಗಿಶಿರವಾ ವಿರಜವರದನೆ ನಿರುತ ವಿರಜವರದನ ಮಹಿಮೆ ಹರುಷದಿಂದಲಿ ಕರ ಜಿಹ್ವೆರಡರಿಂದ ಹಾಡಿ ಪಾಡುವುದಕ್ಕೆ ಬರುವ ವಿಘ್ನವ ತರಿದು ಹರುಷದಿಂದಲೆಯನ್ನ ಕರ ಪಿಡಿದು ಸಲಹೆಂದು ಆರಂಭದಲ್ಲಿ ನಮಿಪೆ ಬಾಗಿಶಿರವಾ. ಸೋಮಶಾಪದ ವಿದಿತ ಕಾವಕಾಮಿತದಾತ ಸೋಮಶಾಪದ ವಿದಿತ ಕಾವಕಾಮಿತದಾತ ವಾಮದೇವನ ತನಯ ಪ್ರೇಮದಿಂದ ಶ್ರೀ ಮನೋಹರನಾದ ಶ್ಯಾಮ ಸುಂದರ ಸ್ವಾಮಿ ನಾಮ ನೆನೆಯುವ ಭಾಗ್ಯ ಪ್ರೇಮದಲ್ಲಿ ಕೊಡು ಎಂದು ಆರಂಭದಲ್ಲಿ ನಮಿಪೆ ಬಾಗಿಶಿರವಾ. ಹೇರಂಬ ನೀನೊಲಿದು ನೀಡೆ ಮಗೆ ವರವಾ. ಆರಂಭದಲ್ಲಿ ನಮಿಪೆ ಬಾಗಿಶಿರವಾ.
ಮೊದಲು ಭಜಿಸುವೆವು ಗಣನಾಥನ, ಭಕ್ತಿಯೊಡೆರಗುವೆವು ಶಿವನಂದನ. ಮೊದಲು ಭಜಿಸುವೆವು ಗಣನಾಥನ.
ಆದಿ ಪೂಜಿತನ ಮೋದಕ ಪ್ರಿಯನ, ಆದಿ ಪೂಜಿತನ ಮೋದಕ ಪ್ರಿಯನ, ಆದರದಿಂದಲಿ ಮೊದಲು ಪೂಜಿಪನ, ಆದರದಿಂದಲಿ ಮೊದಲು ಪೂಜಿಪನ, ಮೊದಲು ಭಜಿಸುವೆವು ಗಣನಾಥನ, ಮೊದಲು ಭಜಿಸುವೆವು
ಅದೇ ಒಳ್ಳೆ ಹಾಕಿ ಬೆಲೆ ಪಟ್ಟಿ ಒಳ್ಳೆ
ಮಂಗಲ ಕಾರ್ಯಕ್ಕೆ ನಿರ್ವಿಘ್ನವ ನೀಡುವ, ಮಂಗಲ ಕಾರ್ಯಕ್ಕೆ ನಿರ್ವಿಘ್ನವ ನೀಡುತ್ತ, ಮಂಗಲ ಮತಿಯನು ಕರುಣಿಸೋ ಕುವರ, ಮಂಗಲ ಮತಿಯನು ಕರುಣಿಸೋ ಕುವರ, ಮೊದಲು ಭಜಿಸುವೆವು ಗಣನಾಥನ, ಮೊದಲು ಭಜಿಸುವೆವು ಗಣನಾಥನ.
ಆದಿ ಆಸ್ತಿ ಬಟ್ಲಿ ನೆಣೆ ಹಾಕಿ. ಈಗ ಕಡೆಗೆ ಹಾಕು ಕಡೆ.
ಈಗ ನೋಡಿ, ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಲಿ ಅಂತ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿ ದೇವ್ರ ಮುಂದೆ ಕಾಯನ್ನು ಎಲ್ಲ ಇಟ್ಟು ಆದಮೇಲೆ ಅಕ್ಕಿ ತೊಳಸೋ ಶಾಸ್ತ್ರ ಇರುತ್ತೆ. ಸೊ ಅದಕ್ಕೋಸ್ಕರ ಈಗ ಎಲ್ಲ ನೋಡಿ ಮೊರ ಅಕ್ಕಿ ಮತ್ತು ಬಿತ್ತಕ್ಕಿ ಬಟ್ಲು ಅದನ್ನೆಲ್ಲ ತೊಗೊಂಡು ಈಗ ಅಕ್ಕಿ ತೊಳಸೋ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ.
ಈಶ್ವರನ ಸುತನ ಚರಣಕ್ಕೆ ನಮಿಸಿ ಮನಕ್ಕೆ ಬೇಕಾದ ವರಗಳ, ಮನಕ್ಕೆ ಬೇಕಾದ ವರಗಳ ಪತಿಯಲ್ಲಿ ಪಾಡುತ್ತಲಕ್ಕಿ ತೊಳಿಸುವಿ ಸುವಿ ಸುವಿ ಸುವಾರ್ಯ. ಆದಿ ಬ್ರಹ್ಮನ ರಾಣಿ ನಿತ್ಯ ಶುಭ ಕಲ್ಯಾಣಿ ಒಲಿಯವ್ವಯಮ್ಮ ವಚನಕ್ಕೆ, ಒಲಿಯವ್ವಯಮ್ಮ ವಚನಕ್ಕೆ ಶಾರದೆಯ ಪಾಡುತ್ತಲಕ್ಕಿ ತೊಳಿಸುವಿ ಸುವಿ ಸುವಿ ಸುವಾಲ್ಯ ಸುವಿ ಸುವಿ ಸುವಾಲ್ಯ. ಮುಳುಗಿ ನೀರೊಳಗೆದ್ದು ದುರುಳ ದೈತ್ಯನ ಕೊಂದು ತಂದು ವೇದವನೇ ಅಜಗೀತ, ತಂದು ವೇದವನೇ ಅಜಗೀತ ಮತ್ಸ್ಯಾನ ಪಾಡುತ್ತಲಕ್ಕಿ ತೊಳಿಸುವಿ ಸುವಿ ಸುವಿ ಸುವಾಲ್ಯ. ದಶರಥನ ಸುತನಾಗಿ ಜಾನಕಿಯ ಪತಿಯಾದ ದಶಕಂಠ ಮರ್ದನ ಎನಿಸಿದ, ದಶಕಂಠ ಮರ್ದನ ಎನಿಸಿದ ರಾಮನ ಪಾಡುತ್ತಲಕ್ಕಿ ತೊಳಿಸುವಿ ಸುವಿ ಸುವಿ ಸುವಾಲ್ಯ ಸುವಿ ಸುವಿ ಸುವಾಲ್ಯ.
ಫಸ್ಟ್ ನೋಡಿ, ಒಳ್ಕಲ್ಲಿಗೆ ಅರಿಶಿನ ಕೊಂಬನ್ನು ಹಾಕಿ ಕುಟ್ಬಿಟ್ಟು ಅದನ್ನು ತೆಗೆದಿಟ್ಕೊಳ್ತಾರೆ. ಆಮೇಲೆ ಅಕ್ಕಿನ ಹಾಕಿಬಿಟ್ಟು ಅದನ್ನು ಕೂಡ ಎಲ್ಲರೂ ಬಂದಂಥ ಎಲ್ಲರೂ ಜನರು ಮತ್ತು ಮನೆಯವರು ಎಲ್ಲರೂ ಸೇರಿ ಅದನ್ನು ಕೂಡ ಅಕ್ಕಿ ತೊಳಸ್ತಾರೆ. ಆಮೇಲೆ ಅದನ್ನು ತೆಗೆದು ಒಂದು ಮೊರಕ್ಕೆ ಹಾಕಿ ಅದನ್ನು ಕೇರಿಬಿಟ್ಟು ಅದನ್ನು ಬುಟ್ಟಿಯಲ್ಲಿ ಇಟ್ಕೊಂಡು ತೊಗೊಂಡೋಗಿ ದೇವ್ರ ಮನೆಯಲ್ಲಿ ಇಟ್ಕೊಳ್ಳೋದು. ನೆಕ್ಸ್ಟ್ ಏನೇನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ, ಓಕೆನಾ?
ಈ ಅಕ್ಕಿ ತೋರಿಸ್ಕೊಂಡು ಬಂದಿರೋದನ್ನು ತೊಗೊಂಡು ಬಂದು ದೇವ್ರ ಮನೆಯಲ್ಲಿ ಎರಡು ಪಾತ್ರೆನ ಅಂದರೆ ಬಟ್ಲನ್ನು ರೆಡಿ ಮಾಡಿ ಇಟ್ಕೊಂಡು ಅದರಲ್ಲಿ ಈಗ ಅಕ್ಷತೆಯನ್ನು ಕಲಿಸ್ತಾರೆ. ಈಗ ಏನು ಅಕ್ಷತೆಯನ್ನು ಕಲಿಸ್ತಾರೆ ಅಲ್ವಾ, ಅದೇ ಅಕ್ಷತೆನೇ ಮದುವೆಲೆಲ್ಲ ಯೂಸ್ ಮಾಡ್ಕೊಳ್ತಾರೆ. ಸೊ ಮದುವೆಗೆ, ಗೃಹ ಪ್ರವೇಶಕ್ಕೆ ಎಲ್ಲ ಬೇಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಈಗ ಅರಿಶಿನ ಕುಂಕುಮನ ಹಾಕಿಬಿಟ್ಟು ಬಂದಂತಹ ಪ್ರತಿಯೊಬ್ಬರು ಹಾಗೆ ಮನೆಯವರು ಎಲ್ಲರೂ ಸೇರಿಕೊಂಡು ಈ ಅಕ್ಷತೆ ಕಲಿಸೋ ಶಾಸ್ತ್ರ ಇರುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಅಮ್ಮನ ಮನೆ ಫ್ಯಾಮಿಲಿ ತುಂಬ ದೊಡ್ಡದಿದೆ. ಸೊ ಎಲ್ಲರೂ ಸೇರಿಕೊಂಡು ನಾವು ಇದನ್ನು ಅಕ್ಷತೆ ಕಲಿಸ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನೋಡಿ, ನಾನು ನಿಮಗೆ ಸಪ್ರೇಟಾಗಿ ಒಂದು ಅಕ್ಷತೆ ಕಲಿಸೋದು, ಕೇರಿ ಕರೆಯೋದು ಇದನ್ನೆಲ್ಲ ಸೇರಿಸ್ಬಿಟ್ಟು ಸಪ್ರೇಟ್ ವಿಡಿಯೋ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ನಾವು ಎಲ್ಲರೂ ಸೇರಿಕೊಂಡು ಹೇಗೆ ಮಾಡ್ತೀವಿ ಹೇಳೋದನ್ನು ನಿಮಗೂ ನೋಡೋದಕ್ಕೆ ಒಂಥರ ಖುಷಿ ಇರುತ್ತೆ ಅಲ್ವಾ. ಹಾಗಾದರೆ ಹೇಗೆ ಅಕ್ಷತೆ ಕಲಿಸ್ತೀವಿ ಹೇಳೋದನ್ನು ನೋಡ್ತಾ ಹೋಗೋಣವಾ.
ಗಜಮುಖನ ಗಣಪತಿಯ ಚರಣಕ್ಕೆ ವಂದಿಸಿ ಮನಹಾರದಿಂದ ಭಜಿಸಿದ ಭಜಿಸಿದ ಕಾರ್ಯದಲ್ಲಿ ವಿವಾಹದ ಕ್ಷತೆಯ ಕಲಸೀರೆ. ಭಾಗ್ಯ ಸಂತಾನದಿಂದ ಮನೆಯಲ್ಲಿ ಅರ್ಪಿಸಿ ವಿವಾಹದ ತಾರಾ ತಳಿಯಲ್ಲಿ ತಳಿಯಲ್ಲಿ ಸಭೆಯಲ್ಲಿ ಅಕ್ಕಂದಿರೆಲ್ಲ ಬರಬೇಕು. ಭಾಗ್ಯ ಸನ್ಮೋಹನ ಕಾರ್ಯದಿಂದರ್ಪಿಸಿ ಕಾರುಣ್ಯದಿಂದ ಭಜಿಸಿದ ಭಜಿಸಿದ ಕ್ಷತೆಯಿಂದ ಭಾಗ್ಯದ ಕ್ಷತೆಯ ಕಲಸೀರೆ. ಮುತ್ತಾರೆ ಮುಂಚೆದ್ದು ಅಕ್ಕಂದಿರೆಲ್ಲರೂ ಅಕ್ಷಿ ಅಕ್ಷತವ ಕಲಸೀರೆ. ಕಲಸೀರೆ ಸೌಭದ್ರೆ ನಾಣ್ಯದ ಕ್ಷತೆಯ ಕಲಸೀರೆ. ಕೈಯಲ್ಲಕ್ಕಿಯ ಹಿಡಿದು ಬಟ್ಟಲ್ಲರಿಶಿನ ಕುಂಕುಮವ ಹಾಕಿ ಕಲಸೀರೆ.
ಕಲಸೀರೆ ದ್ರೌಪದಿ ವಿವಾಹ ಸಂಭ್ರಮದಿ ನುಡಿದಾಳೆ.
ನೋಡಿದ್ರಿ ಅಲ್ವಾ, ಎಷ್ಟೊಂದು ಜನರು ಸೇರ್ಕೊಂಡು ನಾವು ಅಕ್ಷತೆಯನ್ನು ಕಲಿಸಿದ್ವಿ ಹೇಳೋದನ್ನು. ಹಾಗೆ ಇದು ಆದಮೇಲೆ ಮದುಮಗಳು ಮತ್ತು ಅವರ ಅಪ್ಪ ಅಮ್ಮ ಅವ್ರನ್ನ ಮಣೆ ಮೇಲೆ ಕೂಡಿಸ್ಕೊಂಡು ಅವ್ರಿಗೆ ಎಣ್ಣೆ ಹನ್ಸೋ ಶಾಸ್ತ್ರ ಇರುತ್ತೆ. ಆಮೇಲೆ ಅರಿಶಿನ ಕುಂಕುಮ ಹಚ್ಚೋದು ಮತ್ತು ಆರತಿ ಮಾಡೋ ಶಾಸ್ತ್ರ ಇರುತ್ತೆ. ಅವನ್ನೆಲ್ಲ ಈಗ ನೋಡ್ತಾ ಹೋಗೋಣ. ಅದಾದಮೇಲೆ ಏನು ಹೇಳೋದನ್ನು ನೆಕ್ಸ್ಟ್ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ.
ಪೂಸಿದರೆಣ್ಣೆಯನು ಶಶಿಮುಖಿಯಾರು ಶ್ರೀಶಗೆನಸು ನಗುತ್ತ, ಶಶಿಮುಖಿಯಾರು ಶ್ರೀಶಗೆನಸು ನಗುತ್ತ, ದೋಷದಿಂದಲೇ ಬಂದು ಆ ಸಖಿಯರು ಕೂಡಿ ಆರತಿಯ ತುತ ಪೂಸಿದರೆಣ್ಣೆಯ, ಪೂಸಿದರೆಣ್ಣೆಯನು ಶಶಿಮುಖಿಯಾರು ಶ್ರೀಶಗೆನಸು ನಗುತ್ತ, ಶಶಿಮುಖಿಯಾರು ಶ್ರೀಶಗೆನಸು ನಗುತ್ತ, ಸಂಪಿಗೆ ಎಣ್ಣೆಯನು ವೈಯಾರದಿ ಇಂಪಾಗಿ ಹಾಡುತ್ತಲೀ, ವೈಯಾರದಿ ಇಂಪಾಗಿ ಹಾಡುತ್ತಲೀ, ಪಂಪನಾಥನಿಗಿಂದು ಸಂಪೆಯರೊಂದಾಗಿ ಇಂಪಾಗಿ ಹಾಡುತ್ತ ಹರಸುತ್ತ ಮುದದಿ ಪೂಸಿದರೆಣ್ಣೆಯನು ಶಶಿಮುಖಿಯಾರು ಶ್ರೀಶಗೆನಸು ನಗುತ್ತ, ಶಶಿಮುಖಿಯಾರು ಶ್ರೀಶಗೆನಸು ನಗುತ್ತ.
ಹಾಗೆ ನೋಡಿ, ನಾನು ದೀಪನ್ ಮದುವೆದು ಹಳದಿ ಹೇಗಿತ್ತು ಮತ್ತು ನಾಂದಿ ಹೇಗಿತ್ತು, ಮದುವೆ, ಗೃಹ ಪ್ರವೇಶ ಎಲ್ಲ ವೀಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ರೆಸಿಪಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು, ಓಕೆನಾ? ಹಾಗೆ ನೋಡಿ, ಆರತಿ ಎಲ್ಲ ಎತ್ತಾದಮೇಲೆ ಎಣ್ಣೆ ಹನ್ಸೋದು ಮುಗೀತಲ್ವ, ಅರಿಶಿನ ಕುಂಕುಮ ಹಚ್ಚೋದು, ಅಕ್ಷತೆ ಕಲಸೋದು ಎಲ್ಲ ಮುಗೀತಲ್ವ. ಇವಾಗ ಇದೆಲ್ಲ ಮುಗಿದ ಮೇಲೆ ನೆಕ್ಸ್ಟ್ ನೋಡಿ, ಅವರು ಮತ್ತು ಪುನಃ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಎಲ್ಲ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ನಾಂದಿಗೆ ಕೂತ್ಕೊಳ್ಳುವಂಥ ಶಾಸ್ತ್ರ ಇರುತ್ತೆ. ಮತ್ತು ಈಗ ಎಲ್ಲ ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಸೊ ಇದಿಷ್ಟು ಈಗ ಬೆಳಗ್ಗೆ ಅಂದರೆ ಮಾರ್ನಿಂಗ್ ಎದ್ದ ತಕ್ಷಣ ಇದಿಷ್ಟು ಪ್ರೋಗ್ರಾಮ್ಗಳಿರ್ತವೆ. ಆಮೇಲೆ ಸ್ನಾನ ಮಾಡ್ಕೊಂಡು ಬಂದಮೇಲೆ ನಾಂದಿ ಪ್ರೋಗ್ರಾಮ್ಗಳಿರ್ತವೆ. ಸೊ ನೋಡಿ, ಈಗ ಎಲ್ಲ ಗುರು ಹಿರಿಯರ ಆಶೀರ್ವಾದವನ್ನು ತಗೊಳ್ತಾ ಇದ್ದಾರೆ ಮದುಮಗಳು ಮತ್ತು ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಸೇರಿಕೊಂಡು ಎಲ್ಲರಿಗೂ ಈಗ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಕಡೆಗೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಕೂಡ ನಡೀತಾ ಇತ್ತು. ಸೊ ಎಷ್ಟು ದೊಡ್ಡ ಬಂಡಿ ನೋಡಿದ್ರಿ ಅಲ್ವಾ, ಎಷ್ಟೊಂದು ಜನರಿದ್ದಾರೆ ಅಂತ ನೀವು ಈಗಾಗಲೇ ನೋಡಿರ್ಬೋದು. ಎಲ್ಲರೂ ಈಗ ನಾವು ಒಟ್ಟಿಗೆ ಕೂತ್ಕೊಂಡು ದೋಸೆ ಚಟ್ನಿ ಎಲ್ಲ ತಿಂತಾ ಇದ್ದೀವಿ. ಸಖತ್ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಮತ್ತು ಒಂಥರ ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ತಿನ್ನೋ ಮಜಾನೇ ಬೇರೆ ಅಲ್ವಾ. ಇದಕ್ಕೆ ಒಂದೊಳ್ಳೆ ಚಟ್ನಿ ಕೂಡ ಇತ್ತು. ಹಾಗೆ ಜೊತೆಗೆ ಪಂಚಕಜ್ಜಾಯ, ತುಪ್ಪ, ಮತ್ತು ಚಿತ್ರಾನ್ನ, ಮತ್ತು ಟೀ, ಕಾಫಿ, ಕಷಾಯ ಇದೆಲ್ಲ ಇತ್ತು. ಹಾಗೆ ಇದೆಲ್ಲ ಮುಗಿದ ಮೇಲೆ ನಾವೀಗ ನೋಡಿ ಕೇರಿ ಕರೆಯೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಮನೆ ಅಕ್ಕಪಕ್ಕ ಇರುವಂತಹ ಮನೆ ಮತ್ತು ಅಲ್ಲಿ ಹತ್ತಿರ ಇರುವಂಥ ಊರಿನ ಮನೆಗಳಿಗೆ ಹೋಗಿ ಕೇರಿ ಕರೆಯೋ ಶಾಸ್ತ್ರ ಇರುತ್ತೆ. ಹಾಗೆ ಚಿಕ್ಕಪ್ಪ ಚಿಕ್ಕಮ್ಮ ಕೂಡ ಅಂದರೆ ಶಾಸ್ತ್ರ ಪ್ರಕಾರವಾಗಿ ಅವರು ಬರಬೇಕು. ಬಟ್ ನೆಕ್ಸ್ಟ್ ಅವರು ನಾಂದಿಗೆ ಕೂತ್ಕೊಳ್ಬೇಕಾಗತ್ತೆ ಅಲ್ವಾ, ಅದಕ್ಕೋಸ್ಕರ ಶಾಸ್ತ್ರಕ್ಕೋಸ್ಕರ ಒಂದೆರಡು ಮನೆಗೆ ಅವರು ಬಂದಿದ್ದರು. ಸೊ ಬಂದು ಎಲ್ಲ ನೀವು ಬರಬೇಕು ಮದುವೆಗೆ, ನಾಂದಿಗೆ ಮತ್ತು ಗೃಹ ಪ್ರವೇಶಕ್ಕೆ ಎಲ್ಲದಕ್ಕೂ ಬರಬೇಕು, ಎಲ್ಲ ಮದುವೆ ಎಲ್ಲ ಚೆನ್ನಾಗಿ ಸಾಗಿಸ್ಕೊಡ್ಬೇಕು ಅಂತ ಅವರಿಗೆ ಅಕ್ಷತೆಯನ್ನು ಕೊಟ್ಟು ಕರೆಯೋದು. ಅವರು ನಮಗೆ ಸಿಹಿಯನ್ನು ಕೊಡ್ತಾರೆ. ಸೊ ಸಿಹಿ ತಗೊಂಡು ಬನ್ನಿ ಅಂತ ಕರೆದು ಬರೋದು. ಹಾಗೆ ಈಗ ನೋಡಿ ನಾವೆಲ್ಲರೂ ಮುಂಡದೋಟದ ಎಲ್ಲ ಹೆಣ್ಮಕ್ಳು, ಅತ್ತೆ ಮಕ್ಕಳು ಎಲ್ಲ ಸೇರಿಕೊಂಡು ನಾವು ಎಲ್ಲರ ಮನೆಗೂ ಹೋಗಿ ಅಕ್ಷತೆಯನ್ನು ಕೊಟ್ಟು ಕರೆಯೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅವರು ನಮಗೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಸಿಹಿ ಕೊಟ್ಟು ಕಳಿಸ್ತಾರೆ. ಈ ರೀತಿ ಒಂದು ಕೇರಿ ಕರೆಯುವಂತಹ ಪದ್ಧತಿ. ನಿಮ್ಮಲ್ಲಿ ಕೇರಿ ಕರೆಯೋ ಶಾಸ್ತ್ರ ಇದೆಯಾ, ಹೇಗೆ ಮಾಡ್ತೀರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಕರೆದಾಳೆ ಜಾನಕಿ ಕೇರಿಯನು, ಕರೆದಾಳೆ ದೇವಕಿ ಕೇರಿಯನು, ತನ್ನ ತರಳನ ಮಂಗಳ ಕಾರ್ಯಕ್ಕೆಂದು ಕರೆದಾಳೆ ದೇವಕಿ ಕೇರಿಯನು. ಗುರುಗಣಪತಿ ಶಾರದಾಂಬೆಯ ಚರಣಕ್ಕೆ ಕರವ ಮುಗಿದು ಶಿರಬಾಗುವೆನು. ತರಳೆಯಲ್ಲವೇ ನೀನು ಪೊರೆಯಬೇಕೆಮ್ಮನು ಕರಿವದಾನನ ಮಾತೆ ಕರುಣಿಸೆಂದು ಕರೆದಾಳೆ ದೇವಕಿ ಕೇರಿಯನು, ಕರೆದಾಳೆ ದೇವಕಿ ಕೇರಿಯನು. ತನ್ನ ತರಳನ ಕಾರ್ಯಕ್ಕೆ ಬನ್ನಿರೆಂದು ಕರೆದಾಳೆ ದೇವಕಿ ಕೇರಿಯನು. ಪಟ್ಟೆ ಪೀತಾಂಬರ ಸೀರೆಯ ನೆರಿರುಟ್ಟು, ಪೀತಾಂಬರದ ಕುಪ್ಪಸ ತೊಟ್ಟು, ಮುತ್ತು ಮಾಣಿಕದ ಭರಣವ ನೀಟ್ಟು, ಚಂದದಿ ಕೇರಿಯ ಕರೆದಳಾಗ ಕರೆದಾಳೆ ದೇವಕಿ ಕೇರಿಯನು, ಕರೆದಾಳಾನಂದದಿ ಕೇರಿಯನು. ಮನೆಯ ಮಕ್ಕಳೆಲ್ಲರೂ ಬನ್ನಿ, ಮನೆಯರೆಲ್ಲರೂ ಬನ್ನಿ, ಬಂಧು ಬಾಂಧವರೆಲ್ಲ ಬನ್ನಿರೆಂದು, ಅಕ್ಕ ತಂಗಿಯರೆಲ್ಲ ಒಡಗೂಡುತ್ತಲೀಗ ಅಕ್ಕರೆಯಿಂದಲಿ ಬನ್ನಿರೆಂದು ಕರೆದಾಳಾನಂದದಿ ಕೇರಿಯನು, ಕರೆದಾಳಾನಂದದಿ ಕೇರಿಯನು.
ಫ್ರೆಂಡ್ಸ್, ಅಕ್ಕಿ ತೊಳ್ಸೋದು, ಎಣ್ಣೆ ಹನ್ಸೋದು, ಕೇರಿ ಕರಿಯೋದು, ಅಕ್ಷತೆ ಕಲಿಸೋದು ಎಲ್ಲನೂ ನೋಡ್ಕೊಂಡು ಬಂದ್ರಿ ಅಲ್ವಾ ಹವ್ಯಕರಲ್ಲಿ ಹೇಗಿರುತ್ತೆ ಹೇಳೋದನ್ನು. ಹಾಗೆ ನೆಕ್ಸ್ಟ್ ನಾನು ನಾಂದಿ ಮತ್ತು ದೀಪನ್ ಮದುವೆ, ಹಳದಿ ಅದ್ರ ಜೊತೆ ಬರ್ತೀನಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.